ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಮೊಟ್ಟೆ ಮತ್ತು ಮಂತ್ರದ ಸಹಾಯದಿಂದ ವಶೀಕರಣ ಹೇಗೆ ಮಾಡುವುದು ಅದರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸ್ನೇಹಿತರೆ ಶೇರ್ ಮಾಡೋದಕ್ಕೆ. ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ, ಅದರ ವಿಧಿ ವಿಧಾನ ಮತ್ತು ಏನೆಲ್ಲ ಸಾಮಗ್ರಿ ಬೇಕು ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೆಯದಾಗಿ ಒಂದು ಬಿಳಿಯ ಹಾಳೆ ಬೇಕು, ಒಂದು ಕಪ್ಪು ಮಾರ್ಕರ್ ಪೆನ್ ಬೇಕು, ಒಂದು ಮೊಟ್ಟೆ ಬೇಕು, ಮತ್ತು ಸ್ವಲ್ಪ ಅರಿಶಿಣ, ಚಿಟಿಕಿಯಷ್ಟು ಕುಂಕುಮ. ಇಷ್ಟು ಇದ್ದರೆ ಸಾಕು ಸ್ನೇಹಿತರೆ. ಮೊದಲನೆಯದಾಗಿ ನೀವು ಏನು ಮಾಡಬೇಕು, ಒಂದು ಮೊಟ್ಟೆನ ತಗೊಂಡ್ಬಂದು ಕಪ್ಪು ಮಾರ್ಕರ್ ಸಹಾಯದಿಂದ ಸ್ನೇಹಿತರೆ ಮೊದಲನೆಯದಾಗಿ ಮೇಲಗಡೆ ಕ್ರೀಮ್ ಕ್ರೀಮ್ ಅಂತ ಬರೆದು ಆದ ಮೇಲೆ ಸ್ನೇಹಿತರೆ ನೋಡಿ, ಈ ರೀತಿಯಾದ ಒಂದು ಬೊಂಬೆ ಬರೆಯೋದಿರುತ್ತೆ ಸ್ನೇಹಿತರೆ. ಈ ರೀತಿಯಾದ ಒಂದು ಬೊಂಬೆಯನ್ನು ಬರೆದು ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಬೊಂಬೆಯನ್ನು ಬರೆಯಿರಿ ಸ್ನೇಹಿತರೆ. ಬರೆದ ಆದ ಮೇಲೆ ಇಲ್ಲಿ ನಿಮಗೆ ಯಾರು ಇಷ್ಟ ಇದ್ದಾರೋ ಅವರ ಹೆಸರು ಬರೀ ಸ್ನೇಹಿತರೆ. ಉದಾಹರಣೆಗೆ ಸೀತಾ ಪ್ಲಸ್ ಚಿಹ್ನೆ ಬರೆದು ನಿಮ್ಮ ಹೆಸರು ಇಷ್ಟನ್ನು ಬರೆಯಿರಿ ಸ್ನೇಹಿತರೆ. ಸೀತಾ ರಾಮ ಇಷ್ಟು ಬರೆದಾದ್ಮೇಲೆ ಕೆಳಗಡೆ ವಶ್ಯಂ ಕುರು ಕುರು ಸ್ವಾಹ ಇಷ್ಟನ್ನು ಬರೆದು ಬಿಟ್ಟು ಸ್ನೇಹಿತರೆ ಇದನ್ನು ಒಂದು ಪಕ್ಕದಲ್ಲಿಡಿ ಸ್ನೇಹಿತರೆ. ಇಲ್ಲಿ ಎಲ್ಲಾದರೂ ಒಂದು ಪಕ್ಕದಲ್ಲಿಟ್ಬಿಡಿ. ಪಕ್ಕದಲ್ಲಿ ಇಟ್ಟ ಆದ ಮೇಲೆ ಸ್ನೇಹಿತರೆ ನೀವು ಈ ಅರಿಶಿನ ಕುಂಕುಮನ ಸೈಡಲ್ಲಿಟ್ಟು ಈಗ ನಿಮಗೆ ಒಂದು ಮಂತ್ರನ ಬಿಳಿಯ ಹಾಳೆ ಮೇಲೆ ಬರಿಬೇಕಾಗುತ್ತೆ ಸ್ನೇಹಿತರೆ. ಮಂತ್ರ ಈ ಥರ ಇದೆ ನೋಡಿ ಸ್ನೇಹಿತರೆ. ವಶಂ ಕುರು ಕುರು. ಇಲ್ಲಿ ನೀವು ಇಷ್ಟಪಟ್ಟವರ ಹೆಸರನ್ನು ಬರೀಬೇಕು ಸ್ನೇಹಿತರೆ. ಇಷ್ಟಪಟ್ಟವರ ಹೆಸರನ್ನು ಬರೆದು ಸ್ನೇಹಿತರೆ ವಶಮಾನ್ಯ ಫಟ್ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ವಶಂ ಕುರು ಕುರು ಅಮುಕಿ ವಸಮಾನ್ಯ ಫಟ್ ಫಟ್ ಸ್ವಾಹ. ಅಮುಕಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಇಷ್ಟವಾಗಿದ್ದಾರೋ ಅವ್ರ ಹೆಸರನ್ನ ಹಾಕಿ ಸ್ನೇಹಿತರೆ. ಉದಾಹರಣೆ ಸೀತಾ ಅಂದ್ಕೊಳ್ಳಿ. ವಶಂ ಕುರು ಕುರು ಸೀತಾ ವಸಮಾನ್ಯ ಫಟ್ ಫಟ್ ಸ್ವಾಹ. ಇಷ್ಟನ್ನು ಬರೆದ ಆದ ಮೇಲೆ ಸ್ನೇಹಿತರೆ ಇದನ್ನು ಸೆಂಟ್ರಲ್ಲಿ ಇಡಿ ಸ್ನೇಹಿತರೆ. ಇದನ್ನು ಸೆಂಟರ್ನಲ್ಲಿ ಇಟ್ಟಾದ ಮೇಲೆ ಸ್ನೇಹಿತರೆ ನೋಡಿ, ಹೀಗಿಟ್ಟು ಅರಿಶಿಣ ಕುಂಕುಮ ಸ್ನೇಹಿತರೆ, ಸ್ವಲ್ಪ ಅರಿಶಿಣ ಹಾಕಬೇಕಾದ್ರೆ ಆ ಮಂತ್ರ ಹೇಳ್ತಾನೆ ಇರಬೇಕು ಸ್ನೇಹಿತರೆ. ಮಂತ್ರ ನೀವು 1008 ಸಾರಿ ಹೇಳಬೇಕು ಸ್ನೇಹಿತರೆ. ವಶಂ ಕುರು ಕುರು ಹಮುಕಿ ವಸಮಾನ್ಯ ಫಟ್ ಫಟ್ ಸ್ವಾಹ, ವಸಮಾನ್ಯ ಕುರು ಕುರು ಹಮುಕಿ ವಸಮಾನ್ಯ ಫಟ್ ಫಟ್ ಸ್ವಾಹ. ಈ ಥರ ಹೇಳಿ ನೀವು 3 ಸಾರಿ ಅರಿಶಿಣ ಕುಂಕುಮ ಹಾಕಿ ಸ್ನೇಹಿತರೆ. 3 ಸಾರಿ ಅರಿಶಿಣ, 3 ಸಾರಿ ಕುಂಕುಮ ಹಾಕಾದ ಮೇಲೆ ಸ್ನೇಹಿತರೆ ಮಂತ್ರ ಪಠನೆ ಹಂಗೇ ಇರಬೇಕು ಸ್ನೇಹಿತರೆ. ಹಾಕಿ ಆದಮೇಲೆ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿಯಾಗಿ ಫೋಲ್ಡ್ ಮಾಡಿ ಕೈಯಲ್ಲಿ ಹಿಡ್ಕೊಂಡು ಸ್ನೇಹಿತರೆ 1008 ಸಾರಿ ಮಂತ್ರ ಆಗೋ ತನಕ ಪಠನೆ ಮಾಡ್ತಾನೆ ಇರಬೇಕು ಸ್ನೇಹಿತರೆ. 1008 ಸಾರಿ ಮಂತ್ರದ ಪಠನೆ ಮಾಡಾದ ಮೇಲೆ ಸ್ನೇಹಿತರೆ ಇದನ್ನು ತಗೊಂಡೋಗಿ ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶದಲ್ಲಿ ಇಲ್ಲ ಸ್ಮಶಾನದಲ್ಲಿ ಹೂತಾಕ್ಬಿಟ್ಟು ಬಂದ್ಬಿಡಿ ಸ್ನೇಹಿತರೆ, ಸಾಕು. ಆಮೇಲೆ ನೋಡಿ ಸ್ನೇಹಿತರೆ, ನೀವು ಬೇಡ ಅಂತ ಕಾಲು ಕಸ ಮಾಡಿದ್ರು ಅವ್ರು ನಿಮ್ಮನ್ನ ಬಿಟ್ಟು ಹೋಗಲ್ಲ ಸ್ನೇಹಿತರೆ. ಸಾಯೋ ತನಕ ನಿಮ್ಮ ಜೊತೆಗಿರ್ತಾರೆ ಸ್ನೇಹಿತರೆ. ಇದಕ್ಕೆ ಅಷ್ಟು ಪವರ್ ಇದೆ ಸ್ನೇಹಿತರೆ. ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನಮಸ್ಕಾರ.